ಹಳೆ ಪತ್ರಿಕೋದ್ಯಮ ಮತ್ತೆ ಹೊಸ ಪತ್ರಿಕೋದ್ಯಮ ಯಾವ ರೀತಿ ವ್ಯತ್ಯಾಸ ಇರೋದು ಅಂತ ಒಂದು ನೈಜ ಒಂದು ಘಟನೆ ಹೇಳ್ತೀನಿ ಎಲ್ಲರನ್ನ ಎಬ್ಸಕ್ಕೋಸ್ಕರ. ನಾನು ಕನ್ನಡಪ್ರಭದಲ್ಲಿ ಸೀನಿಯರ್ ರಿಪೋರ್ಟರ್ ಆಗಿದ್ದೆ, ಚೀಫ್ ರಿಪೋರ್ಟರ್ ಆಗಿದ್ದೆ. ಒಂದು ಫೋನ್ ಕಾಲ್ ಬಂತು ನನಗೆ, ಸರ್ ನಾನು ಜೈಲಿಂದ ಫೋನ್ ಮಾಡ್ತಾ ಇದ್ದೀನಿ ಸರ್. ಯಾವ ಜೈಲಿಂದ? ಪರಪ್ಪನ ಅಗ್ರಹಾರದಿಂದ ಕರೆ ಮಾಡ್ತಾ ಇದ್ದೀನಿ.
ಏಯ್ ಕೇಳ್ರಪ್ಪ, ಕೇಳ್ರಿ, ನೀವು ಮಾತಾಡಕ್ಕಲ್ಲ ಬಂದಿರೋದು.
ಹೇಳಪ್ಪ ಏನಕ್ಕೆ ಮಾತಾಡೋದು? ಇಲ್ಲ ಸರ್, ಒಂದು ವಿಷಯ ಮಾತಾಡ್ಬೇಕು, ಸೀರಿಯಸ್ ವಿಷಯ. ಎಷ್ಟು ಗಂಟೆಗೆ ಮಾಡ್ತೀರ? ನಾನು ಐದು ಗಂಟೆಗೆ ನಮ್ಗೆ ಹೊರಗಡೆ ಬಿಡ್ತಾರೆ ಸರ್, ಅವಾಗ ನಿಮ್ಗೆ ಫೋನ್ ಮಾಡ್ತೀನಿ ಸರ್. ಐದು ಗಂಟೆಗೆ ಆ ವ್ಯಕ್ತಿ ಫೋನ್ ಮಾಡಿದ. ಸರ್ ಬೆಳಗ್ಗೆ ಫೋನ್ ಮಾಡಿದ್ನಲ್ಲ ಸರ್, ನಾನು ಈ ಕೊಲೆ ಕೇಸಲ್ಲಿ ಪರಪ್ಪನ ಅಗ್ರಹಾರ ಪರಪ್ಪನ ಅಗ್ರಹಾರ ಜೈಲಿಗೆ ಬಂದಿದ್ದೀನಿ, ಒಂದು ಮಾಹಿತಿ ಕೊಡ್ಬೇಕಿತ್ತು ಸರ್ ನಿಮ್ಗೆ. ನನಗೆ ಡೌಟು, ಜೈಲಿಂದ ಯಾಕೆ ಕರೆ ಮಾಡ್ತಾರೆ? ಏ ನಿಜ ಹೇಳಪ್ಪ, ಸುಮ್ಮನೆ ನಮ್ ದಾರಿ ತಪ್ಪಿಸ್ಬೇಡ. ಇಲ್ಲ ಸರ್, ನಿಜವಾಗ್ಲೂ ಕೂಡ ನಾನು ಜೈಲಿಂದಾನೇ ಮಾತಾಡ್ತಾ ಇರೋದು, ನನ್ನ ಹೆಸರು ಇಂಥದ್ದು, ನೀವು ಬೇಕಾದ್ರೆ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಅಂತ. ಆಯ್ತು, ಎಲ್ಲ ಬರ್ಕೊಂಡೆ. ಏನ್ ಸಮಸ್ಯೆ ಏನು ಅಂತ. ಸಮಸ್ಯೆ ಏನಿಲ್ಲ ಸರ್, ನಮ್ಮ ಇಲ್ಲೊಬ್ಬರು ಜೈಲಲ್ಲಿ ಇದ್ದಾರೆ, senior I P I P S officer. ವಾರಕ್ಕೊಂದ್ಸತಿ ಎಲ್ಲಾ ಕೈದಿಗಳನ್ನ ಕರ್ಕೊಂಡೋಗಿ ಅವ್ರ ತೋಟದಲ್ಲಿ ಕೆಲಸ ಮಾಡಿಸ್ತಾರೆ ಸರ್. ಜೈಲಲ್ಲಿ ಇರ್ಬೇಕಾದ ತಟ್ಟೆ ಲೋಟ ಎಲ್ಲ ಅವ್ರ ತೋಟದಲ್ಲಿದೆ ಸರ್. ಏನಾದ್ರೂ ಮಾಡಿ ಇದನ್ನ ಅವ್ರ ತೋಟದಲ್ಲಿ ಕೆಲಸ ಮಾಡೋದನ್ನ ತಪ್ಪಿಸ್ಬೇಕು ಸರ್ ಅಂತ ರಿಕ್ವೆಸ್ಟ್ ಮಾಡಿ. ಯಾವ ಊರು ಅಂತ ಕೇಳಿದೆ. ಮಾವಿನಕೆರೆ ಸರ್ ಅಂತ. ಸರಿ, ನಮ್ಮಲ್ಲಿ ಒಬ್ಬ ಕ್ರೈಮ್ ರಿಪೋರ್ಟರ್ ಕೆಲಸ ಮಾಡ್ತಿದ್ದ, ಅವ್ನು ಕರೆದು, ಏ ನೋಡಪ್ಪ ಈ ತರ ಒಂದು ಮಾಹಿತಿ ಇದೆ, ಹೋಗಿ ರಿಪೋರ್ಟಿಂಗ್ ಮಾಡು. ನಾವು ಹೋಗಿಲ್ಲ ಸರ್, ಎದುರ್ಕೊಂಡ್ಬಿಟ್ಟ. ಏ ನಾನು ಹೋಗಲ್ಲ ಸರ್ ಅಂತ. ಆಮೇಲೆ ಮೂರ್ನಾಲ್ಕು ಜನ ರಿಪೋರ್ಟರ್ಗಳನ್ನ ಕರೆದು ಕೇಳಿದ್ವಿ, ಈ ತರ ಒಂದು ಸುದ್ದಿ ಇದೆ ನೋಡ್ರಿ, ಕ್ರಾಸ್ ಚೆಕ್ ಮಾಡಿ, ಒಳ್ಳೆ ಸುದ್ದಿ ಆಗುತ್ತೆ. ಇಲ್ಲ ಸರ್, ನಮ್ಗೆ ಯಾಕೆ ಸರ್ ಬೇಕು ಗ್ರಾಚಾರ, ಸುಮ್ಮನೆ ಜೈಲು ಕೈದಿಗಳು ಪೊಲೀಸರು ಬೇಡ ಸರ್. ಯಾರು ಹೋಗ್ಲಿಲ್ಲ. ಕೊನೆಗೆ ನಾನು ಮತ್ತೆ ಅವತ್ತು ನಮ್ಮ ಸೀನಿಯರ್ ಜರ್ನಲಿಸ್ಟ್ ತ್ಯಾಗರಾಜ್ ಅವರು ಇದ್ರು, ಈಗ ಡಿ ಸಿ ಎಂ ಅವ್ರ ಹತ್ರ ಅವರು ಮಾಧ್ಯಮ ಸಲಹೆಗಾರರು, ನಾವಿಬ್ರು ಹೊರಟ್ವಿ. ಸರಿ, ಅವ್ರು ಮಾವಿನಕೆರೆ ಅಂತ ಹೇಳ್ಬಿಟ್ಟ. ನಾವು ಅಲ್ಲಿ ಚೆಕ್ ಮಾಡಿದ್ರೆ ಒಂದು ಐದಾರು ಮಾವಿನ ಕೆರೆಗಳಿದಾವೆ. ಎಲ್ಲಿ ಹೋಗೋದು ಅಂತ ಹೇಳ್ಬಿಟ್ಟು ಫಸ್ಟ್ ಗೌರಿಬಿದನೂರ್ ಹತ್ರ, ತುಮಕೂರು ಹತ್ರ ಒಂದು ಮಾವಿನ ಕೆರೆ ಇದೆ, ಅಲ್ಲಿ ಹೋಗೋಣ ಅಂತ ಹೋದ್ವಿ. ಅಲ್ಲೋಗಿ ಚೆಕ್ ಮಾಡಿದ್ರೆ ಜೈಲಧಿಕಾರಿ ಹೆಸರು ಹೇಳಿದ್ರೆ ಯಾವ ತರದ ಅಧಿಕಾರಿ ಯಾವ್ದೋ ತೋಟ ಇಲ್ಲ ಸರ್ ಇಲ್ಲಿ, ಹಾಸನದ ಹತ್ರ ಒಂದು ಮಾವಿನ ಕೆರೆ ಇದೆ, ಅಲ್ಲಿ ಕೇಳಿ ಸರ್. ಅಲ್ಲಿ ಹೋದ್ವಿ. ಅಲ್ಲಿ ಹೋದ್ಮೇಲೆ ಅವರು ಇಲ್ಲಿ ಯಾವ್ದೋ ಮಾವಿನ ಕೆರೆ ಇಲ್ಲ ಸರ್, ಇಲ್ಲಿ ಗೌರಿಬಿದನೂರ್ ಹತ್ರ ಮಧುಗಿರಿ ಗೌರಿಬಿದನೂರ್ ಮಧ್ಯೆ ಒಂದು ಇದೆ ಮಾವಿನ ಕೆರೆ, ಅಲ್ಲಿ ಚೆಕ್ ಮಾಡಿ ಸರ್. ಅಲ್ಲಿ ಹೋದಾಗ ಹೇಳಿದ್ರು, ಇಲ್ಲೊಬ್ಬ ಅಧಿಕಾರಿದು ಒಂದು ತೋಟ ಇದೆ ಸರ್, ಪ್ರತಿ ವಾರ ಒಂದು ಪೊಲೀಸ್ ವ್ಯಾನ್ ಬಂದು ಹೋಗುತ್ತೆ ಇಲ್ಲಿಗೆ ಅಂತ. ಸರಿ, ನಾವು ಆ ತೋಟದ ಹತ್ರ ಹೋದ್ವಿ. ಹೋದಾಗ ಆ ತೋಟಕ್ಕೆ ದೊಡ್ಡ ಗೇಟ್ ಹಾಕಿದ್ರು, ಇಬ್ರು ಆ ಕಡೆ ಈ ಕಡೆ ಕಾವಲುಗಾರರು ಇದ್ರು. ಮತ್ತೆ ನಾವು ಜರ್ನಲಿಸ್ಟ್ ಅಂತ ಹೆಂಗ್ ಹೇಳೋದು, ಒಳಗಡೆ ಬಿಡ್ಬೇಕಲ್ಲ ಅವ್ರನ್ನ. ಆಮೇಲೆ ನನಗೆ ತೆಲುಗು ಬೇರೆ ಬರ್ತಾ ಇತ್ತು, ಕರೆದೆ ಯಾವ್ದಪ್ಪ ಇದೆ ಈ ತರ ಸರ್ ನಾನು ಸಾಕಿದೆ. ಆಮೇಲೆ ಒಳಗಡೆ ಹೋಗ್ಬೇಕಲ್ಲ ನೋಡ್ಬೇಕಲ್ಲ ಅಂತ. ಯಾಕೆ ಅಂತ. ಇಲ್ಲಪ್ಪ, ನಾವು ಯಾವ್ದೋ ಕೇಸಲ್ಲಿ ಜೈಲಲ್ಲಿ ಇದ್ವಿ, ಅವಾಗ ಇಲ್ಲಿ ಬರ್ತಾ ಇದ್ವಿ, ಈಗ ನಾವ್ ಹಾಕಿದ ಗಿಡಗಳೆಲ್ಲ ಹೆಂಗಿದೆ ನೋಡ್ಬೇಕು ಚೂರು ಅಂತ. ಏಯ್ ಹೌದಾ, ಬನ್ನಿ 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 ಅಂದ್ಬಿಟ್ಟು ಕೇಳ, ನೀವ್ಯಾರು? ನಾವ್ಯಾರೋ ಚಾಮರಾಜಪೇಟೆ ಈ ತರ ಹಿಂಗೆ. ಅವರು ತ್ಯಾಗರಾಜ್ ಇನ್ನೊಂದು ಯಾವ್ದೋ ರೌಡಿ ಹೆಸರು ಹೇಳೋದು. ಇಬ್ರು ಒಳಗಡೆ ಹೊಟ್ಟೋದ್ರು.
ಒಳಗಡೆ ಹೋಗಿ ನೋಡಿದ್ವಿ, ಒಬ್ರು ತೋಟದ ಮನೆಯಲ್ಲಿ ಜೈಲಲ್ಲಿ ಇರ್ಬೇಕಾಗಿದ್ದಂತ ಎಲ್ಲ ತಟ್ಟೆ ಲೋಟಗಳೆಲ್ಲ ಇದೆ. ಆಮೇಲೆ ನಾವು ಕೇಳಿದ್ವಿ, ಯಾರ್ಯಾರು ಬರ್ತಾರೆ ಕೆಲಸಕ್ಕೆ ಪ್ರತಿ ವಾರ ಅಂತ. ಅವ್ರು ಹೇಳಿದ್ರು, ಕೊಲೆ ಕೇಸಲ್ಲಿ ಇರೋರು ಬರ್ತಾರೆ ಸರ್, ಕಳ್ತನ ಕೇಸಲ್ಲಿ ಇರೋರು ಬರ್ತಾರೆ ಸರ್ ಎಲ್ಲ ಬಂದು ಬರ್ಕೊಂಬಂದು ನೆಕ್ಸ್ಟ್ ಡೇ ಕನ್ನಡ ಪ್ರಭದಲ್ಲಿ ಎಂಟು ಕಾಲ ಮೀಟಿಂಗ್ ಒಂದು ಸ್ಟೋರಿ ಮಾಡೋದು. ನೆಕ್ಸ್ಟ್ ಡೇ ಅಧಿಕಾರಿ ಸಸ್ಪೆಂಡ್ ಆಗ್ಬಿಟ್ಟು. ನಾನು ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವೆಲ್ಲ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳು ಇದ್ದೀರಿ. ನಮ್ಮ ರವೀಂದ್ರ ಭಟ್ ಸರ್ ಇದ್ದಾರೆ, ಸೀನಿಯರ್ ಜರ್ನಲಿಸ್ಟ್ ಇಲ್ಲಿ, ಅವ್ರಿಗೂ ಚೆನ್ನಾಗಿ ಗೊತ್ತಿದೆ. ಆಸಕ್ತಿ ಅನ್ನೋದು ಈಗ ನಮ್ಮ ಗೋಪಿನಾಥ್ ಅವರು ಕೂಡ ಹೇಳಿದ್ರು, ಆಸಕ್ತಿ ಮುಖ್ಯ, ಕಲಿಬೇಕು. ನಾವು ಟಿವಿ ಮೈಕ್ ಹಿಡ್ಕೊಂಡು ಹೋಗಿ ಪ್ರಶ್ನೆ ಕೇಳಿದ ತಕ್ಷಣ ನಾವು ಜರ್ನಲಿಸ್ಟ್ ಆಗ್ಬಿಡಲ್ಲ. ಬರೀಬೇಕು, ದುಡಿಬೇಕು, ಕಲಿಬೇಕು, ಅದು ಬಹಳ ಮುಖ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಒಂದ್ ಕಡೆ ಒಂದು ದುಃಖ ಇದೆ, ಒಂದ್ ಕಡೆ ಸಂತೋಷ ಇದೆ. ಸಂತೋಷ ಏನಪ್ಪಾ ಅಂತಂದ್ರೆ, ಕೋಲಾರ ಪತ್ರಿಕೆ ಇವತ್ತು ಐವತ್ತು ವರ್ಷಗಳನ್ನ ಪೂರೈಸಿದೆ, ಅದು ಒಂದು ಸಂತೋಷದ ಸಂಗತಿ. ದುಃಖ ಏನಪ್ಪಾ ಅಂತಂದ್ರೆ, ರಾಯರು ಇರ್ಬೇಕಾಗಿತ್ತು ಈ ಸಂಭ್ರಮದಲ್ಲಿ. ಯಾಕೆ ಅಂತಂದ್ರೆ, ಕೋಲಾರ ಪತ್ರಿಕೆಯನ್ನ ಒಂದೊಂದೇ ಇಟ್ಟಿಗೆ ತರ ಇಟ್ಟು ಇಟ್ಟು ಕಟ್ಟಿ ಬೆಳೆಸಿದಂತ ವ್ಯಕ್ತಿ. ನಾನು ಅವತ್ತು ಕೋಲಾರ ಪತ್ರಿಕೆಗೆ ಬಂದಾಗ ಫಸ್ಟ್ ದಿವಸ ರಾಯರನ್ನು ನೋಡಿದೆ, ದೊಡ್ಡಪೇಟೆಯಲ್ಲಿ ಆಫೀಸ್ ಇದೆ. ಬಂದು ಹೋಗಿ, ಸರ್ ನಮಸ್ಕಾರ ಅಂತ. ಯಾರಪ್ಪ? ನಮ್ಮ ಹುಡುಗನೇ ಒಬ್ಬ ಕೆಲಸ ಮಾಡೋನ್ ಕರ್ಕೊಂಡ್ ಹೋಗಿದ್ದು. ನಾನು ಪ್ರಭಾಕರ್ ಅಂತ ಸರ್. ಏನಾಗಬೇಕು? ನಾನು ಪೇಪರ್ ಹಾಕಕ್ಕೆ ಬರ್ತೀನಿ ಸರ್ ನಾಳೆಯಿಂದ ಅಂತ. ಪೇಪರ್ ಹಾಕ್ತೀನಿ ಯಾ? ಹಾಕ್ತೀನಿ ಸರ್ ಅಂತ. ಸೈಕಲ್ ಇದೆಯಾ ಅಂತ. ಹ್ಞೂ ಇದೆ ಸರ್. ಬೆಳಗ್ಗೆ ಐದು ಗಂಟೆಗೆ ಬರ್ಬೇಕು. ಹಾಂ ಬರ್ತೀನಿ ಸರ್. ನೆಕ್ಸ್ಟ್ ಡೇ ಇಂದ ನಾನು ಅಲ್ಲಿ ಪತ್ರಿಕೆ ಹಾಕೋದಕ್ಕೆ ಸ್ಟಾರ್ಟ್ ಮಾಡೋದು. ಅವತ್ತು ಪತ್ರಿಕೆ ಹಾಕಕ್ಕೆ ಸ್ಟಾರ್ಟ್ ಮಾಡೋದನ್ನು ಇವತ್ತು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾಗಿ ನಮ್ಮ ಸಭೆ ಬಂದರು. ನಮ್ಮ ಗೋಪಣ್ಣ ಹೇಳಿದ್ರು, ನನ್ನ ಗುರುಗಳು, ನನ್ನ ಮಾರ್ಗದರ್ಶಕರು, ನಮ್ಮ ಮಾಧ್ಯಮ ಅಕಾಡೆಮಿಯ ಮೊಟ್ಟ ಮೊದಲ ಮಹಿಳಾ ಅಧ್ಯಕ್ಷೆ ಆಯಿಷಾ ಖಾನಂ ಅವರು ಹೇಳಿದ್ರು, ಗೆಳೆಯ ಗಣೇಶ್ ಅವರು ಹೇಳಿದ್ರು, ಇವತ್ತು ರಾಜ್ಯದ ಹುಡುಗ ಆಗಿದ್ದಾನೆ ಪ್ರಭಾಕರ್. ನಾನು ರಾಜ್ಯದ ಹುಡುಗ ಆಗಿದ್ರು ಕೂಡ ನಾನು ಗುರುತಿಸ್ಕೊಳ್ಳೋದು ಕೋಲಾರದ ಹುಡುಗನಾಗಿ. ನನ್ನ ಕೋಲಾರ ನನ್ನ ಹೆಮ್ಮೆ. ಚಿಕ್ಕವರೆಲ್ಲ ಕೇಳ್ತಾರೆ, ಏ ಕೋಲಾರ, ಹೌದು ಸರ್ ಕೋಲಾರ, ಏ ಬರಪೀಡಿತ ಜಿಲ್ಲೆ ಅಲ್ವಾ ನಿಮ್ದು ಅಂತ. ಯಾರು ಹೇಳಿದ್ ಬರಪೀಡಿತ ಜಿಲ್ಲೆ? ಯಾರಪ್ಪ ಹೇಳಿದ್ರು? ನಿಮ್ಗೆ ಯಾರಾದ್ರೂ ಹೇಳಿದ್ರ? ನೀವು ಸರ್ಕಾರಿ ದಾಖಲೆಗಳ ಪ್ರಕಾರ ನೀವು ಬರಪೀಡಿತ ಜಿಲ್ಲೆ ಅಂತ ಬರೀತೀರ. ನಾವ್ ಯಾವತ್ತಾದ್ರೂ ಬರಪೀಡಿತ ಜಿಲ್ಲೆ ಅಂತ ಹೇಳ್ಕೊಂಡಿದೀವ? ಅಥವಾ ನೀರ್ ಕೊಡಿ ಅಂತ ಹೇಳಿ ರಸ್ತೆಯಲ್ಲಿ ಕೂತಿದೀವ? ನೀರಾವರಿ ಸೌಲಭ್ಯ ಕೊಡಿ ಅಂತ ರಸ್ತೆಯಲ್ಲಿ ಕೂತಿದೀವ? ಏನಿಲ್ವಲ್ಲ. ದೇಶಕ್ಕೆ ಚಿನ್ನ ಕೊಟ್ಟಿದೀವ್ರಿ, ರೇಷ್ಮೆ ಕೊಟ್ಟಿದೀವ್ರಿ, ಹಾಲು ಕೊಡ್ತಾ ಇದೀವಿ. I A S ಅಧಿಕಾರಿಗಳು ಬೇಕಾ ನಿಮ್ಗೆ? ನಮ್ಮ ಜಿಲ್ಲೆಯಲ್ಲಿ ಕೆ ಎ ಎಸ್ ಅಧಿಕಾರಿಗಳು ಬೇಕಾ ನಿಮ್ಗೆ? ಜಡ್ಜಿಗಳು ಬೇಕಾ? ಸುಪ್ರೀಂ ಕೋರ್ಟ್ ಜಡ್ಜಿಗಳು ಬೇಕಾ? ಯಾರು ಬೇಕು ಹೇಳಿ? ಯಾರು ಬರಪೀಡಿತ ಜಿಲ್ಲೆ? ಎಲ್ಲ ಇದ್ದು ಏನು ಇಲ್ಲದೆ ಇದೆಯಲ್ಲ ಅದು ಬರಪೀಡಿತ ಜಿಲ್ಲೆ. ಬಟ್ ನಮ್ಗೆ ಏನು ಇಲ್ಲ, ಬಟ್ ಎಲ್ಲ ಇದೆ ನಮ್ಮಲ್ಲಿ. ಸಂಪತ್ಭರಿತವಾದ ಜಿಲ್ಲೆ. ಜ್ಞಾನದಲ್ಲಿ ನಾವು ಸಂಪತ್ತನ್ನು ಬೆಳೆಸ್ಕೊಂಡಿದ್ದೇವೆ. ಹೀಗಾಗಿ ಕೋಲಾರದ ಹುಡುಗನಾಗಿ ಉಳ್ಕೊಳ್ಳೋದಕ್ಕೆ ನನಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಇವತ್ತು ವೇದಿಕೆ ಮೇಲೆ ಶ್ರೀವಾಣಿ ಪ್ರಹ್ಲಾದ್ ಅವರಿದ್ದಾರೆ, ಪತ್ರಿಕೆಯ ಸಂಪಾದಕರಂತ ಸುಹಾಸ್ ಅವರಿದ್ದಾರೆ, ಮೊದಲೇ ಹೇಳಿದಂತೆ ರವೀಂದ್ರ ಭಟ್ ಇದ್ದಾರೆ, ಹಲವಾರು ಜನ ಪತ್ರಕರ್ತರ ಮಿತ್ರರಿದ್ದಾರೆ, ನಮ್ಮ ಪ್ರಾಂಶುಪಾಲರಂತ ತ್ಯಾಗರಾಜ್ ಅವರಿದ್ದಾರೆ.
ಮತ್ತೆ ಎಲ್ಲ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಈ ಸಂದರ್ಭದಲ್ಲಿ ಕೋಲಾರ ಪತ್ರಿಕೆಯ ಎಲ್ಲ ಸಿಬ್ಬಂದಿಗೆ ನಾನು ಶುಭಾಶಯಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೇನೆ. ಕೋಲಾರ ಪತ್ರಿಕೆಯ ಆಧಾರ ಸ್ತಂಭಗಳಲ್ಲಿ ಒಬ್ಬರಾದಂಥ ರಾಘವೇಂದ್ರ ರಾವ್ ಅವರು ನನಗೆ ಅವತ್ತು ಪಾಠ ಕಲಿಸಿದವರಲ್ಲಿ ಅವರು ಕೂಡ ಒಬ್ಬರು. ಬಹಳ ಸೌಳ್ಯ ಸೌಮ್ಯ ಸ್ವಭಾವ, ಜಾಸ್ತಿ ಮಾತಾಡಕ್ ಹೋಗಲ್ಲ. ಇವತ್ತು ನಿಮ್ಮೆಲ್ಲರ ಮುಂದೆ ನಿಂತು ಕೆಲವೊಂದು ವಿಚಾರಗಳನ್ನ ಹಂಚ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೇನೆ. ಪತ್ರಿಕೋದ್ಯಮ ಇಂದು ಮತ್ತೆ ಮುಂದು ಅಂತೇಳಿ ಇವತ್ತು ಮಾಧ್ಯಮ ಅಕಾಡೆಮಿಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈಗ ನಾನು ಗೋಪಣ್ಣ ಹತ್ರ ಹೇಳ್ತಿದ್ದೆ, ಈ ದಾರಿಯಲ್ಲಿ ಸಿಕ್ಬಿಟ್ಟು ಯಾರು ಹೇಳಿದ್ರು ಏನ್ ಸಬ್ಜೆಕ್ಟ್ ಅಂದ್ರೆ ಹಿಂದೂ ಮುಂದು ಅಂದ್ರು, ಹಿಂದೇನೂ ಇಲ್ಲ ಸರ್, ಮುಂದೇನೂ ಇಲ್ಲ ಸರ್ ಪತ್ರಿಕೋದ್ಯಮಕ್ಕೆ. ಯಾರು ಸಿಕ್ಕಿದ್ರು ಕೂಡ ಏನ್ ಸರ್ ಪತ್ರಿಕೆಗಳಲ್ಲಿ ಸುಳ್ಳು ಬರೀತಾರೆ ಸರ್, ಏನ್ ಸರ್ ಟಿವಿಗಳಲ್ಲಿ ಸುಳ್ಳು ತೋರಿಸ್ತಾರೆ ಸರ್, ಇದೇ ಹೇಳ್ತಾರೆ. ಯಾಕೆ ಅಂತಂದ್ರೆ ಪರಿಸ್ಥಿತಿ ಇವತ್ತು ಆ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ನೀವ್ ಏನೇ ಬರೆದ್ರು ಏನೇ ತೋರಿಸಿದ್ರು ಇದು ನಿಜಾನಾ ಅನ್ನೋ ಕೇಳೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವ್ರ ಮಾತು ಹೇಳಿದ್ರು, ಪತ್ರಿಕೋದ್ಯಮ ಅಂತಂದ್ರೆ ನಮ್ಮ ಸಮಾಜಕ್ಕೆ ಒಂಥರ ಪ್ರಾಣವಾಯು ಇದ್ದಂಗೆ. ಬಟ್ ಅದು ಎಷ್ಟು ಮಟ್ಟಿಗೆ ಅದು ನಿಜ ಆಗ್ತಾ ಇದೆ, ಎಷ್ಟು ಮಟ್ಟಿಗೆ ಸುಳ್ಳಾಗ್ತಾ ಇದೆ ಅನ್ನೋದನ್ನ ವಿದ್ಯಾರ್ಥಿಗಳು ನೀವು ಅದನ್ನ ಅವಲೋಕನ ಮಾಡಬೇಕು. ಯಾಕೆ ಅಂತಂದ್ರೆ ಮುಂದೆ ಪತ್ರಕರ್ತರಾಗಿ ನೀವು ಈ ಫೀಲ್ಡ್ ಬರುವಂತ ಯುವ ಪ್ರತಿಭೆಗಳು. ಇವತ್ತು ನಮ್ಮ ಪತ್ರಿಕೋದ್ಯಮದಲ್ಲಿ ಏನ್ ಪಾಠ ಮಾಡ್ತಾರೆ, ನಮ್ಮ ಪತ್ರಿಕೆಗಳಲ್ಲಿ ಏನ್ ಕೆಲಸ ನಡೀತದೆ, ಅದಕ್ಕೂ ಅದಕ್ಕೂ ಬಹಳ ವ್ಯತ್ಯಾಸ ಇದೆ. ಇವತ್ತೆಲ್ಲ ಒಂದು ಸ್ಟೈಲ್ ಬಂದ್ಬಿಟ್ಟಿದೆ. ಏನಂತಂದ್ರೆ ನಾವು ಟಿವಿ ಹಿಡ್ಕೊಂಡು ಲೋಗೋ ಹಿಡ್ಕೊಂಡು ಪ್ರಶ್ನೆ ಕೇಳ್ಬಿಟ್ರೆ ಅದೇ ನಮ್ ದೊಡ್ಡ ಸ್ಥಿತಿ ಅಂತ. ಬಟ್ ನೀವು ಯಾವ ಪ್ರಶ್ನೆ ಕೇಳ್ತಾರೆ ಅದು ತಿರುಗಿಸಿ ಒಂದು ಪ್ರಶ್ನೆ ಕೇಳಿದ್ರೆ ಅದು ಉತ್ತರನೇ ಇರಲ್ಲ ಜರ್ನಲಿಸ್ಟ್ಗಳ ಹತ್ರ. ಯಾಕೆ ಅಂತಂದ್ರೆ ಅಧ್ಯಯನ ಮಾಡಲ್ಲ ಯಾರು ಕೂಡ. ಅಧ್ಯಯನ ಪ್ರವೃತ್ತಿ ನಮ್ಮಲ್ಲಿ ಕ್ರಮೇಣ ಕಡಿಮೆ ಕ್ರಮೇಣ ಕಡಿಮೆ ಆಗ್ತಾ ಇದೆ. ಆಮೇಲೆ ಹೇಳ್ತಾರೆ ಪ್ರಿಂಟ್ ಮೀಡಿಯಾ ಬಿದ್ದೇ ಹೋಯ್ತು, ಎಲೆಕ್ಟ್ರಾನಿಕ್ ಮೀಡಿಯಾ ಬಂದ್ಮೇಲೆ ಅಂತ. ಇಲ್ಲ, ಸುಳ್ಳು ಅದೆಲ್ಲ. ಯಾಕೆ ಅಂತಂದ್ರೆ ಪತ್ರಿಕೋದ್ಯಮ ಅಂದ್ಮೇಲೆ ಏಳು ಬೀಳುಗಳು ಇದ್ದೇ ಇರ್ತವೆ. ಕರೋನಾ ಅಂತ ಸಂದರ್ಭದಲ್ಲೇನೆ ಪತ್ರಿಕೆಗಳು ಸ್ವಲ್ಪ ಹೊಡೆತ ಬಿದ್ದಿದ್ ನಿಜ, ಆದ್ರೆ ಬರ್ತಾ ಬರ್ತಾ ಚೇತರಿಸ್ಕೊಂಡಿದ್ದಾವೆ, ಓದುಗರ ಸಂಖ್ಯೆನೂ ಜಾಸ್ತಿ ಆಗಿದೆ. ಎಲೆಕ್ಟ್ರಾನಿಕ್ ಮೀಡಿಯಾದಿಂದ ಪ್ರಿಂಟ್ ಮೀಡಿಯಾಗೆ ಯಾವತ್ತೂ ಹೊಡೆತ ಬಿದ್ದಂತ ಲಕ್ಷಣಗಳು ಗೊತ್ತಿಲ್ಲ. ನೀವು ಟಿವಿನಲ್ಲಿ ಏನೇ ನೋಡಿದ್ರು ಕೂಡ ಅದನ್ನ ಪತ್ರಿಕೆಗಳಲ್ಲಿ ಒಂದ್ಸತಿ ನೋಡಿ ಖಾತ್ರಿ ಪಡಿಸಿಕೊಳ್ಳುವಂತ ಸಂದರ್ಭಗಳು ಈಗಲೂ ಕೂಡ ಇದೆ. ಈಗ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಎಲ್ಲೇ ಈ ಪತ್ರಕರ್ತರ ಕಾರ್ಯಕ್ರಮಕ್ಕೆ ಹೋದ್ರು ಕೂಡ ಒಂದು ಹೇಳ್ತಾ ಇರ್ತಾರೆ, ನಿಮ್ಮಲ್ಲಿ ಈಗ ಊಹಾ ಪತ್ರಿಕೋದ್ಯಮ ಜಾಸ್ತಿ ಆಗ್ಬಿಟ್ಟಿದೆ, ಊಹಾ ಪತ್ರಿಕೋದ್ಯಮ ಜಾಸ್ತಿ ಆಗಿದೆ. ಊಹಾ ಪತ್ರಿಕೋದ್ಯಮ ಜಾಸ್ತಿ ಆಗಿದೆ ಅನ್ನೋ ಅಭಿಪ್ರಾಯ ಯಾಕೆ ಬರ್ತಾ ಇದೆ ಅಂತಂದ್ರೆ, ಈಗ ಯಾವುದೇ ಒಂದು ಘಟನೆ ಆಗಿರ್ಬೋದು, ಅದನ್ನ ನಾವು ಕಣ್ಣಾರೆ ನೋಡಿದೀವಿ ಅಂತ ಅನ್ಕೊಂಡು ಬರೀತೀವಿ, ಅದನ್ನ ಜನಗಳಿಗೆ ತೋರಿಸ್ತೀವಿ, ಅದು ಊಹೆ. ಈಗ ಲಾಸ್ಟ್ ಟೈಮ್ ಒಂದ್ಸತಿ ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗಿದ್ರು, ರಾಹುಲ್ ಗಾಂಧಿ ಅವ್ರ ಜೊತೆ ಮಾತಾಡಿದ್ರು. ನೆಕ್ಸ್ಟ್ ಡೇ ಟಿ ಅದಾಗಿ ಭೇಟಿಯಾಗಿ ಬಂದ ತಕ್ಷಣ ಟಿವಿಗಳಲ್ಲೆಲ್ಲ ಸುದ್ದಿ ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದ್ರೆ ಆ ಸುದ್ದಿಯ ವರದಿಗಾರ ಅಲ್ಲಿದ್ದಾನೇನೋ, ಅವನೆಲ್ಲ ಕೇಳಿಸ್ಕೊಂಡಿದ್ದಾನೇನೋ ಅನ್ನೋ ತರ. ಆಮೇಲೆ ಅದಕ್ಕೆ ಅವರೇ ಪ್ರತಿಕ್ರಿಯೆ ಕೇಳ್ತಾರೆ, ಏನ್ ಸರ್ ರಾಹುಲ್ ಗಾಂಧಿ ಅವರು ಇಲ್ಲಿ ಹೇಳಿದ್ರು ಅಂತ. ಅದೇ ಮುಖ್ಯಮಂತ್ರಿಗಳು ಹೇಳಿದ್ರು, ಆಯ್ತಪ್ಪ ಇದ್ದಿದ್ ನಾನು ರಾಹುಲ್ ಗಾಂಧಿ ಅವರಿಬ್ರೆ, ನೀನೇನ್ ಟೇಬಲ್ ಕೆಳಗಡೆ ಇದ್ದ ಅಲ್ಲಿ ಎಲ್ಲ ಕೇಳಿಸ್ಕೊಂಡು ಬರ್ತೀನಿ, ನೋಡಿರೋ ತರ ಬರ್ತಿದ್ಯಾ ನೀನು ಅಂತ. ಇಂಥ ಊಹಾ ಪತ್ರಿಕೋದ್ಯಮ ಎಲ್ಲ ಬಿಟ್ಬಿಡಿ ದಯವಿಟ್ಟು. ಏನಿದೆ ಅದನ್ನ ಕೇಳಿ ಕ್ರಾಸ್ ಚೆಕ್. ಮುಂಚೆ ಎಲ್ಲ ನಮ್ಗೆ ಹಿರಿಯರು ಹೇಳ್ಕೊಡ್ತಾ ಇದ್ರು, Ravindra Bhat sir, cross check ಮಾಡ್ಕೊಳ್ಳಿ, ಏನೋ ಸುದ್ದಿ ಕೊಟ್ಟರು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಅಥವಾ ಸುದ್ದಿಗೆ ಯಾವ್ದಾದ್ರು ಒಂದು ಕೋಟ್ ತಗೊಳ್ಳಿ ಅಂತ ಹೇಳೋರು. ಈಗ ಕ್ರಾಸ್ ಚೆಕ್ ಇಲ್ಲ, ಕೋಟು ಇಲ್ಲ. ಈಗ ಅದಕ್ಕೆ ಫ್ಯಾಕ್ಟ್ ಚೆಕ್ ಅಂತ ಒಂದು ಮಾಡ್ತಾ ಇದೆ. ಈಗ ಸರ್ಕಾರದ ಮಟ್ಟದಲ್ಲೇ ಒಂದು ಫ್ಯಾಕ್ಟ್ ಚೆಕ್ ಅಂತ ಮಾಡ್ತಾ ಇದೆ. ಮಾಧ್ಯಮ ಅಕಾಡೆಮಿ ಸಹಯೋಗದಲ್ಲಿ ಯಾವುದು ಸುಳ್ಳು ಯಾವುದು ಸತ್ಯ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಒಂದು ಫ್ಯಾಕ್ಟ್ ಚೆಕ್ ಮಾಡ್ತಾ ಇದ್ದಾರೆ. ಈ ಪತ್ರಿಕೋದ್ಯಮದ ಸ್ಥಿತಿಗತಿ ಹೇಗಿದೆ ಅಂತ ಒಂದು ಕೆಲವೊಂದು ಅಂಕಿಅಂಶಗಳು ನನ್ನ ಕಡೆ ಇದಾವೆ, ಅದನ್ನ ನಿಮ್ಮ ಮುಂದೆ ಇಡಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಈ ಕೋವಿಡ್ ಸಂದರ್ಭದಲ್ಲಿ ಮುದ್ರಣ ಮಾಧ್ಯಮ ಸ್ವಲ್ಪ ಡೌನ್ ಆಗಿತ್ತು. ಅದೀಗ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚೇತರಿಸಿಕೊಂಡಿದೆ ಅಂತ ವರದಿಗಳು ಹೇಳ್ತವೆ. ದೇಶದ ಮುದ್ರಣ ಮಾಧ್ಯಮದ ಆದಾಯ ನಾಲ್ಕು ಪರ್ಸೆಂಟ್ ಹೆಚ್ಚಾಗಿದೆ ಅಂತೆ. ವಾರ್ಷಿಕ ಇನ್ನೂರ ಐವತ್ತು ಬಿಲಿಯನ್ ರೂಪಾಯಿಗೆ ಈಗ ಅದು ತಲುಪಿದೆ. ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಈ ಬೆಳವಣಿಗೆ ದರ ಹೆಚ್ಚಾಗಿ ಇನ್ನೂರ ತೊಂಬತ್ತೈದು ಪಾಯಿಂಟ್ ಏಳು ಬಿಲಿಯನ್ಗೆ ಏರಿಕೆ ಆಗುತ್ತೆ ಅಂತ ವರದಿಗಳು ಹೇಳ್ತವೆ. ಅದೇ ರೀತಿ ಜಾಹೀರಾತು ಆದಾಯ ಕೂಡ ಫೋರ್ ಪರ್ಸೆಂಟ್ ಜಾಸ್ತಿ ಆಗಿದೆ. ಯಾಕೆಂದ್ರೆ ಪತ್ರಿಕೆಗಳು ನಡಿಬೇಕು ಅಂತಂದ್ರೆ ಜಾಹೀರಾತುಗಳು ಬೇಕೇ ಬೇಕು. ಹೀಗಾಗಿ ದಿನಪತ್ರಿಕೆಗಳಲ್ಲಿ ದಿನಪತ್ರಿಕೆಗಳಲ್ಲದ ಮ್ಯಾಗಝಿನ್ಗಳ ಆದಾಯ ಕೂಡ ಮೂರು ಪರ್ಸೆಂಟ್ ಹೆಚ್ಚಾಗಿದೆ. ಪತ್ರಿಕೆಗಳಿಂದ ಬರುವ ಆದಾಯ ಅದು ಕೂಡ ಮೂರು ಪರ್ಸೆಂಟ್ ಹೆಚ್ಚಾಗಿದೆ ಅಂತ ಹೇಳ್ತಾರೆ. ಇಂಗ್ಲಿಷ್ ಪತ್ರಿಕೆಗಳ ಸರ್ಕ್ಯುಲೇಷನ್ ಆದಾಯ ಕೂಡ ಹತ್ತು ಪರ್ಸೆಂಟ್ ಹೆಚ್ಚಾಗಿದ್ರೆ, ಕನ್ನಡ ಮತ್ತು ಇತರೆ ರಾಜ್ಯ ಭಾಷೆ ಪತ್ರಿಕೆಗಳ ಸರ್ಕ್ಯುಲೇಷನ್ ಆದಾಯ ಎರಡು ಪರ್ಸೆಂಟ್ ಹೆಚ್ಚಾಗಿದೆ. ಜೊತೆಗೆ ಸರ್ಕಾರ ಕೊಡುವಂತಹ ಜಾಹೀರಾತುಗಳ ಪ್ರಮಾಣ ಕೂಡ ಹೆಚ್ಚಾಗಿದೆ ಅಂತ ವರದಿ ಹೇಳ್ತದೆ. ಅದಕ್ಕಿಂತ ಹೆಚ್ಚಾಗಿ ಜಾಹೀರಾತುದಾರರ ವಿಶ್ವಾಸಾರ್ಹತೆಯನ್ನ ಮುದ್ರಣ ಮಾಧ್ಯಮಗಳು ಉಳಿಸಿಕೊಂಡಿದೆ ಅಂತ ವರದಿಗಳು ಹೇಳ್ತವೆ. ಹೀಗಾಗಿ ಎಲೆಕ್ಟ್ರಾನಿಕ್ ಮೀಡಿಯಾ ಬಂದ ಮೇಲೆ ಪ್ರಿಂಟ್ ಮೀಡಿಯಾ ಪ್ರಭಾವ ಕಡಿಮೆ ಆಗಿದೆ ಅನ್ನುವಂಥದ್ದು ಸಂಪೂರ್ಣ ಸುಳ್ಳಿನ ಸಂಗತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಹೀಗಾಗಿ ಯಾವತ್ತಿದ್ರೂ ಕೂಡ ಪ್ರಿಂಟ್ ಮೀಡಿಯಾ ಮೇಲೇನೆ ನೀವು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಏನಾದ್ರೂ ತೋರಿಸಿ. ಈಗ ಎಲೆಕ್ಟ್ರಾನಿಕ್ ಮೀಡಿಯಾ ಏನಾಗ್ಬಿಟ್ಟಿದೆ ಅಂತಂದ್ರೆ, ನಾವು ಏನ್ ನೋಡ್ತಾರೆ ಅದನ್ನ ಅವ್ರು, ನಾವೇನ್ ಕೊಡ್ತೀವಿ ಅದನ್ನ ಅವ್ರು ನೋಡ್ಲೇಬೇಕು, ಅದನ್ನ ನಾವೇ ಡಿಸೈಡ್ ಮಾಡ್ಬಿಡ್ತೀವಿ. ಯಾಕೆ ಅಂತಂದ್ರೆ ಈ ಸ್ವಾತಂತ್ರ್ಯ ಪೂರ್ವದಲ್ಲಿ ಪತ್ರಿಕೆಗಳು ಏನ್ ಮಾಡಿದ್ರು, ಸ್ವಾತಂತ್ರ್ಯ ಹೋರಾಟದ ಕಾವನ್ನ ಹೆಚ್ಚಿಸೋದು. ಸ್ವಾತಂತ್ರ್ಯ ಬಂದ ಮೇಲೆ ದೇಶದ ಅಭಿವೃದ್ಧಿಗೆ ಏನ್ ಬೇಕು ಅದರಲ್ಲಿ ಪತ್ರಿಕೆಗಳು ಮಹತ್ವದ ಪಾತ್ರವನ್ನು ವಹಿಸ್ತಾ ಇದೆ. ಅದಾದ್ಮೇಲೆ ಜನಪರ ಸರ್ಕಾರಗಳು, ಜನ ವಿರೋಧಿ ಸರ್ಕಾರಗಳು ಇವ್ರನ್ನೆಲ್ಲ ಗಮನಿಸ್ಕೊಂಡು ಯಾರ್ಯಾರು ಜನ ವಿರೋಧಿಗಳಿದ್ದಾರೆ, ಯಾರ್ಯಾರು ಜನಪರವರಾಗಿದ್ದಾರೆ, ಈಗ ಪತ್ರಿಕೆಗಳಿಂದಾನೇ ಎಷ್ಟೋ ಸರ್ಕಾರಗಳು ಬಿದ್ದೋಗಿರುವಂತದನ್ನು ಕೂಡ ನಾವು ಗಮನಿಸಿದ್ದೀವಿ, ರೂಪದಲ್ಲಿ ನೋಡ್ತಾ ಇದ್ದೀವಿ. ಈಗ ಪತ್ರಿಕೆಗಳಲ್ಲಾಗಿರ್ಬೋದು, ಎಲೆಕ್ಟ್ರಾನಿಕ್ ಎಲೆಕ್ಟ್ರಾನಿಕ್ ಮೀಡಿಯಾಗಳಲ್ಲಾಗಿರ್ಬೋದು, ಕೆಲಸ ಮಾಡುವುದೆಲ್ಲ ಯಾರು ಕಾರ್ಪೊರೇಟ್ ಕಾರ್ಪೊರೇಟ್ ಕಂಪನಿಗಳು ಮಕ್ಕಳು ಕೆಲಸ ಮಾಡಲ್ಲ, ಎಲ್ಲ ನಮ್ಮಂತ ನಿಮ್ಮಂತ ಸಾಮಾನ್ಯ ವರ್ಗದ ಮಕ್ಕಳೇ ಕೆಲಸ ಮಾಡೋದು. ಆದ್ರೆ ಅಲ್ಲಿ ಬರುವಂತ ಸುದ್ದಿಗಳೆಲ್ಲ ಕೂಡ ಕಾರ್ಪೊರೇಟ್ ಕಂಪನಿಗಳಿಗೆ ಸಂಬಂಧಪಟ್ಟಿದ್ದೇ ಆಗಿರುತ್ತೆ. ಇಲ್ಲ ಅಂಬಾನಿ ಮದುವೆನೋ, ಇಲ್ಲ ಅದಾನಿ ಮದುವೆನೋ, ಇದನ್ನೇ ತೋರಿಸ್ತಾ ಇರ್ತಾರೆ. ಅವ್ನು ಯಾರೋ ನಾಯಿಗೆ ಐನೂರು ಕೋಟಿ ರೂಪಾಯಿ ಚೈನ್ ಹಾಕ್ದ, ಇನ್ನೊಂದು ಇದು ತೋರಿಸ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ದರ್ಶನ್ ಈಗೆಲ್ಲ ಒಂದ್ ಹದಿನೈದು ದಿವಸದಿಂದ ಹೋದ್ರು ಎಲ್ಲ ಟಿ ಆರ್ ಪಿಗಳೆಲ್ಲ ಕಡಿಮೆ ಆಗ್ಬಿಟ್ಟಿದ್ದಾವೆ ಟಿವಿದು. ನಾನು ಕೇಳಿದೆ ಅವರು ಎಲೆಕ್ಟ್ರಾನಿಕ್ ಮೀಡಿಯಾ ಪತ್ರ, ಯಾಕಪ್ಪ ಟಿ ಆರ್ ಪಿ ಎಲ್ಲ ಕಡಿಮೆ ಆಗ್ಬಿಟ್ಟಿದೆ, ಏನ್ ಮಾಡೋದು ಸರ್, ಯಾವ್ದು ದರ್ಶನ್ ಕೇಸ್ ಅಂತ ಯಾವ್ದು ಸಿಗ್ತಾ ಇಲ್ಲ ನಮ್ಗೆ, ಹಾಗಾಗಿ ಎಲ್ಲ ಟಿ ಆರ್ ಪಿಗಳೆಲ್ಲ ಬಿದ್ದೋಗ್ಬಿಟ್ಟಿದೆ ಅಂತ. ಆದ್ರೆ ಜನ ನೋಡುವಂತ ಸುದ್ದಿಗಳು ಕೊಟ್ಟರೆ ಖಂಡಿತವಾಗಿ ನೋಡ್ತಾರೆ ಅಂತ ನನ್ನ ಅನಿಸಿಕೆ. ನೀವೆಲ್ಲ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳಿದ್ರೆ ಹಲವಾರು ಜನ ಇಲ್ಲಿ ಹಿರಿಯ ಪತ್ರಕರ್ತರಿದ್ದಾರೆ. ಅವರ ಸಲಹೆ ಮತ್ತೆ ಮಾರ್ಗದರ್ಶನಗಳನ್ನ ತಗೊಂಡು ಅವರ ನೇತೃತ್ವದಲ್ಲಿ ನೀವೆಲ್ಲ ಮುಂದುವರಿಬೇಕು ಅಂತ ನನ್ನ ಅನಿಸಿಕೆ. ಈಗ ಮಾತಾಡ್ತಾ ಗೋಪಣ್ಣ ಅವರು ಪತ್ರಕರ್ತರ ಕ್ಷೇಮಾಭಿವೃದ್ಧಿ ನಿಧಿಗೆ ಇಪ್ಪತ್ತೈದು ಲಕ್ಷ, ಅವರ ಮನವಿ ಪತ್ರ ಕೊಟ್ಟಾಗಲೇ ಇಪ್ಪತ್ತೈದು ಲಕ್ಷ ಅಂತ ನಾನು ಹೇಳಿದೆ. ಐವತ್ತು ಲಕ್ಷ ಅಂತ ಕೊಟ್ಟಿದ್ರೆ ಐವತ್ತು ಲಕ್ಷನಾದ್ರೂ ಕೊಡಿಸ್ಬೋದು ಅಂತ. ಮುಂದಿನ ದಿನಗಳಲ್ಲಿ ಸಾಧ್ಯ ಆದ್ರೆ ಇನ್ನೂ ಹೆಚ್ಚಿನ ಸಹಾಯವನ್ನು ಸರ್ಕಾರದಿಂದ ಮಾಡಿಸೋಣ. ಜೊತೆಗೆ ನಮ್ಮ ಮೀಡಿಯಾ ಅಕಾಡೆಮಿಗೆ ಒಬ್ಬ ಸಕ್ರಿಯವಾದಂತಹ ಅಧ್ಯಕ್ಷರು ಸಿಕ್ಕಿದ್ದಾರೆ, ಅವರು ಕೂಡ ರಾಜ್ಯಾದ್ಯಂತ ಓಡಾಟ ಮಾಡ್ತಾ ಇದ್ದಾರೆ. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಈಗ ಪತ್ರಕರ್ತರಿಗೆ ಪ್ರತಿ ವಾರ ಒಂದು ಆನ್ಲೈನ್ ಕ್ಲಾಸ್ ಅನ್ನ ನೀವು ಸ್ಟಾರ್ಟ್ ಮಾಡಿ, ನಿಮ್ಮಲ್ಲಿ ಯೂಟ್ಯೂಬ್ ಚಾನೆಲ್ ಕೂಡ ಇದೆ, ಸ್ಟಾರ್ಟ್ ಮಾಡಿದ್ರೆ ವಾರಕ್ಕೊಂದ್ ದಿವಸ ಅರ್ಧ ಗಂಟೆ ನಮ್ಮ ಸೀನಿಯರ್ ಜರ್ನಲಿಸ್ಟ್ ಇದ್ದಾರೆ, ಅವ್ರ ಕಡೆಯಿಂದ ಪಾಠ ಮಾಡಿಸಿದ್ರೆ, ಈಗ ನಮ್ಮ ಜಗನ್ನಾಥ್ ಪ್ರಕಾಶ್ ಅವರು ಅಂತ ಹಿರಿಯರಿದ್ದಾರೆ, ಅಂತವ್ರ ಕಡೆಯಿಂದ ಪಾಠ ಮಾಡಿಸಿದ್ರೆ ಎಲ್ಲದ್ರ ಬಗ್ಗೆನೂ, ಬರೀ ವರದಿಗಾರಿಕೆ ಅಂತಲ್ಲ, ಫೋಟೋಗ್ರಫಿ ಇರ್ಬೋದು, ವರದಿಗಾರಿಕೆ ಇರ್ಬೋದು, ಕ್ಯಾಮರಾ ಬಗ್ಗೆ ಇರ್ಬೋದು, ಪಾಠ ಮಾಡಿಸಿದ್ರೆ ವಿದ್ಯಾರ್ಥಿಗಳಿಗೂ ಕೂಡ ಹೆಚ್ಚಿನದಾಗಿ ಅನುಕೂಲ ಆಗುತ್ತೆ ಅಂತ. ಒಂದು ಮತ್ತೊಂದು ವಿಷಯ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಏನು ಇಷ್ಟಪಡ್ತೀನಿ ಅಂತಂದ್ರೆ, ನಮ್ಮ ಸರ್ಕಾರ ಬಂದ್ಮೇಲೆ, ಅಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾದ್ಮೇಲೆ ಪತ್ರಕರ್ತರಿಗೆ ಹಲವಾರು ರೀತಿಯ ಸೌಲಭ್ಯಗಳನ್ನು ಕೊಡಿಸುವಂತ ಪ್ರಾಮಾಣಿಕವಾದ ಪ್ರಯತ್ನವನ್ನು ನಾನು ಮಾಡ್ತೇನೆ. ಯಾಕೆ ಅಂತಂದ್ರೆ ನಾನು ಕೂಡ ಒಬ್ಬ ಸಣ್ಣ ಪತ್ರಿಕೆಯಿಂದ ಬಂದವನು. ಹೀಗಾಗಿ ಸಣ್ಣ ಪತ್ರಿಕೆಗಳು ಮತ್ತೆ ಜಿಲ್ಲಾ ಮಟ್ಟದ ಪತ್ರಿಕೆಗಳು, ತಾಲೂಕು ಮಟ್ಟದ ಪತ್ರಿಕೆಗಳ ಪರಿಸ್ಥಿತಿ ಏನಿದೆ ಅಂತ ನಂಗೂ ಕೂಡ ಚೆನ್ನಾಗಿ ಅರಿವಿದೆ. ಇವತ್ತು ನಾವು ಸಂಪಾದಕ ಅಂತ ಹೇಳಿ ಕಾಲರ್ ಎತ್ಕೊಂಡು ಹೇಳ್ಕೋಬಹುದು, ಆದ್ರೆ ಪತ್ರಿಕೆ ನಡೆಸೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ಅವತ್ತು ಕೋಲಾರ ಪತ್ರಿಕೆ ಅಚ್ಚುಮಳೆ ಕಾಲದಲ್ಲಿ ರಾಯರು ಪತ್ರಿಕೆ ಹಿಡ್ಕೊಂಡ್ಬರೋದು, ಮಹಾಲಕ್ಷ್ಮಿ ಒಂದೊಂದು ಬಂಡಿ ಹಿಡ್ಕೊಂಡ್ಬಂದು ಪ್ರಿಂಟ್ ಆಗ್ತಾ ಇದ್ದದನ್ನ ನಾವು ನೋಡಿದ್ವಿ. ಪತ್ರಕರ್ತರು ಕೂಡ ಇವತ್ತು ಬಹಳ ಸಂಕಷ್ಟದಲ್ಲಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಚಿಕಿತ್ಸೆಗೆ ದುಡ್ಡಿಲ್ಲದೆ ಹಲವಾರು ಜನ ಪತ್ರಕರ್ತರು ಪ್ರಾಣವನ್ನು ಕಳೆದುಕೊಂಡ್ರು. ಅಂತ ಪತ್ರಕರ್ತರಿಗೆ ಅನುಕೂಲ ಆಗ್ಬೇಕು ಅನ್ನೋ ದೃಷ್ಟಿಯಿಂದನೇ ಇನ್ನೊಂದು ಯೋಜನೆಯನ್ನ ನಮ್ಮ ಸರ್ಕಾರ ಜಾರಿಗೆ ತರ್ತಾ ಇದೆ. ನಾನು ಒಬ್ಬ ಪತ್ರಕರ್ತನಾಗಿ, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರನಾಗಿ ನನ್ನ ಅಧಿಕಾರಾವಧಿಯಲ್ಲಿ ಪತ್ರಕರ್ತರಿಗೆ ಏನೇನು ಅನುಕೂಲ ಆಗ್ಬೇಕು ಅದನ್ನೆಲ್ಲವನ್ನೂ ಕೂಡ ಮಾಡಿಕೊಡೋ ವಿಚಾರದಲ್ಲಿ ಅತ್ಯಂತ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಮಾಡ್ತೇನೆ. ಇದಕ್ಕೆಲ್ಲ ನಿಮ್ಮ ಸಹಾಯ, ಸಹಕಾರ ಮತ್ತೆ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೋರ್ಕೊಳ್ತಾ ಕೋಲಾರ ಪತ್ರಿಕೆಯ ಈ ಸಂಭ್ರಮಾಚರಣೆಯಲ್ಲಿ ನಾನು ಇವತ್ತು ಅತ್ಯಂತ ಸಂತಸದಿಂದ ಭಾಗಿಯಾಗಿದ್ದೇನೆ ಅಂತ ಹೇಳ್ತಾ ನನ್ನ ಮಾತು.